ಒಂದು ಸಂಗೀತ ಕಾರ್ಯಕ್ರಮ ಸಫಲವಾಗಬೇಕಾದರೆ ಶಾಸ್ತ್ರೀಯ ಸಂಗೀತದಲ್ಲಿ ಅಭಿರುಚಿಯುಳ್ಳ ಸುಸಂಸ್ಕೃತ ನಾಗರಿಕರು ಇರಲೇಬೇಕು. ಶಾಸ್ತ್ರೀಯ ಸಂಗೀತದ ಅಪರಿಚಿತರನ್ನು ಶಾಸ್ತ್ರೀಯ ಸಂಗೀತದ ಮುಖಾಂತರ ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಸುಲಭದ ಕೆಲಸ ಅಲ್ಲ. ಸಮಸ್ಯೆ ಜಟಿಲವಾಗುತ್ತದೆ. ಕೆಲವರು ಭಜನೆ, ಗೀತೆ, ಗಜಲ್, ದಾದರ, ಖವಾಲಿಯಲ್ಲಿ ಅಭಿರುಚಿ ಉಳ್ಳವರಾಗಿರುತ್ತಾರೆ. ಕೆಲವರು ಕೇವಲ ಲಯದಿಂದ ಪ್ರಭಾವಿತಗೊಳ್ಳುತ್ತಾರೆ. ಅವರಿಗೆ ಸಂಗೀತದಲ್ಲಿ ಆನಂದ ಪ್ರಾಪ್ತವಾದರೆ ತಮ್ಮ ಪ್ರತಿಕ್ರಿಯೆಯನ್ನು ಚಪ್ಪಾಳೆ ಮೂಲಕ ಪ್ರದರ್ಶಿಸುತ್ತಾರೆ. ಆದರೆ ಜ್ಞಾನಿ ಗಾಯಕ ಇಂಥ ಶ್ರೋತೃಗಳ ಮಧ್ಯೆ ಹಾಡುವುದಾಗಲಿ ಬಾರಿಸುವುದಾಗಲಿ ಪ್ರಯತ್ನ ಮಾಡಲಾರ. ಇಂತಹ ಪ್ರಸಂಗಗಳಲ್ಲಿ ಹಾಡುವುದೇ ಬಂದಾಗ ಶ್ರೋತೃಗಳ ಅನುಕೂಲದಂತೆ ಹಾಡುತ್ತಾನೆ. ತನ್ನ ಕಲೆಯನ್ನು ಹೆಚ್ಚು ಹೆಚ್ಚಾಗಿ ಮನೋರಂಜಕ ಪ್ರಭಾವ ಉತ್ಪಾದನೆ ಮಾಡುವುದರಲ್ಲಿ ಗಾಯಕ ವಾದಕನ ವಿಶೇಷ ಪಾತ್ರ ಇರುತ್ತದೆ. ಮಾದಕ ವಸ್ತುಗಳನ್ನು ಸೇವನೆ ಮಾಡಿ ಮಂಚದ ಮೇಲೆ ಬರುವುದು, ನಿಶ್ಚಿತವಾದ ಸಮಯದಲ್ಲಿ ಬರದೇ ಇರುವುದು, ಮಂಚದ ಮೇಲೆ ವಾದ್ಯವನ್ನು ಬಹಳ ಸಮಯದವರೆಗೆ ಕೂಡಿಸುವುದು ಸಂಗೀತಗಾರನ ವ್ಯಕ್ತಿತ್ವಕ್ಕೆ ಒಂದು ಕಳಂಕ ಅಂತಲೇ ಅರ್ಥ. ಕಾರ್ಯಕ್ರಮ ಯಶಸ್ವಿ ಆಗುವುದೇ ಇಲ್ಲ. ಆದ್ದರಿಂದ ಕಲಾಕಾರ ಇಂತಹ ಚಟಗಳಿಂದ ದೂರ ಇರುವುದು ಲೇಸು. ಕಲೆ ಸಮಾಜದ ಉದ್ಧಾರಗೊಳಿಸಲು ಹೊಸುಗ ಇದೆ. ಮಂಚ ಶಾಂತ ವಾತಾವರಣ ಸ್ಥಾನದಲ್ಲಿ ನಿರ್ಮಿಸಬೇಕು. 33ನೇ ಭಾಗ ಲೋಕಗೀತೆ ಹಾಗೂ ಶಾಸ್ತ್ರೀಯ ಸಂಗೀತ. ಹಿಂದೂಸ್ತಾನಿ ಸಂಗೀತದಲ್ಲಿ ಮುಖ್ಯವಾಗಿ ಎರಡು ಪ್ರಭೇದಗಳು ಉಂಟು: ಲೋಕಸಂಗೀತ ಮತ್ತು ಶಾಸ್ತ್ರೀಯ ಸಂಗೀತ. ಲೋಕಸಂಗೀತದ ಅಂತರ್ಗತ ಕಜ್ರಿ, ಚೈತಿ, ಶ್ರಾವಣಗೀತೆ, ಭಟಿಯಾಲಿ, ಹೋಳಿ ಹಬ್ಬ, ದುಡಿಮೆಯ ಗೀತೆ, ಮುಂಜವಿ, ಕೋಲಾಟ, ಲಾವಣಿ, ಗೀಗೀ ಪದ ಇತ್ಯಾದಿಗಳು ಬರುತ್ತವೆ. ಶಾಸ್ತ್ರೀಯ ಸಂಗೀತದಲ್ಲಿ ಬಡಾ ಖ್ಯಾಲ್ ಮತ್ತು ಛೋಟಾ ಖ್ಯಾಲ್, ಟುಮುರಿ ಇತ್ಯಾದಿಗಳು ಬರುತ್ತವೆ. ಸಾಮಾನ್ಯವಾಗಿ ಜನಪದ ಗೀತೆಗಳನ್ನು ವಿಶೇಷ ಸಂದರ್ಭಗಳಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಹಾಡುವ ಪದ್ಧತಿ ಉಂಟು. ಶಾಸ್ತ್ರೀಯ ಸಂಗೀತವನ್ನು ಶಹರಿ ಪ್ರದೇಶಗಳಲ್ಲಿ ಕಾರ್ಯಕ್ರಮ ಏರ್ಪಡಿಸುತ್ತಾರೆ. ಗ್ರಾಮವಾಸಿಗರು ತಮ್ಮ ದಣಿವನ್ನು ಆರಿಸಲೋಸುಗ ಜಾನಪದ ಗೀತೆಗಳನ್ನು ಹೊಲದಲ್ಲಿ, ಕಣದಲ್ಲಿ, ರಾಶಿ ಮಾಡುವಾಗ, ಉತ್ತುವಾಗ, ಬಿತ್ತುವಾಗ, ಹಬ್ಬ ಹರಿದಿನಗಳಲ್ಲಿ ದೂರದ ಯಾತ್ರೆಗಳನ್ನು ಮಾಡುವಾಗ, ಒಗೆಯುವಾಗ, ಬೀಸುವಾಗ ಇಂತಹ ಹಾಡುಗಳು ಪ್ರಚಲಿತ. ಒಕ್ಕಲಿಗರು ದಿನವಿಡೀ ದುಡಿದು ದಣಿವನ್ನು ಆರಿಸಿಕೊಳ್ಳಲು ನಿದ್ರೆ ಬರುವವರೆಗೆ ರಾತ್ರಿ ವೇಳೆಯಲ್ಲಿ ಹಾಡಿ ದಣಿವನ್ನು ನಿವಾರಿಸಿಕೊಳ್ಳುತ್ತಾರೆ. ಇದರಿಂದ ಅವರಿಗೆ ಮಾನಸಿಕ ತೃಪ್ತಿ, ನಿದ್ರೆಯ ಆನಂದ ಎರಡೂ ದೊರೆಯುತ್ತದೆ. ಅಷ್ಟೇ ಅಲ್ಲ, ಶಾಸ್ತ್ರೀಯ ಸಂಗೀತವೂ ಸಹ ಅವರಿಗೆ ತಿಳಿದಿರುತ್ತದೆ, ಅದನ್ನು ಸಹ ಆಲಿಸುತ್ತಾರೆ. ಜಾನಪದ ಸಂಗೀತ ಭಾವಪ್ರಧಾನವಾಗಿರುತ್ತದೆ. ಪ್ರತಿ ಪಂಕ್ತಿಯಲ್ಲಿ ಸ್ವಾಭಾವಿಕ ರುಚಿ ಇರುತ್ತದೆ. ಆದರೆ ಶಾಸ್ತ್ರೀಯ ಸಂಗೀತದಲ್ಲಿ ಸ್ವರ ಪ್ರಧಾನ ಆಗಿರುತ್ತದೆ. ಅದರಲ್ಲಿ ಸ್ವರಗಳ ಸೌಂದರ್ಯ ಮುಖ್ಯವಾದದ್ದು. ಲೋಕಸಂಗೀತದಲ್ಲಿ ಶಬ್ದದೊಂದಿಗೆ ಲಯ ತಾಳವು ಕೂಡ ಪ್ರಧಾನ ಅಂಗವಾಗಿದೆ. ಅಂತೆಯೇ ಹಾಡುವಾಗ ಡೋಲಕ್ಕು ಬಾರಿಸುತ್ತಾರೆ, ಕೇಳುವವರು ತಾಳವನ್ನು ಹಿಡಿಯುತ್ತಾರೆ. ಆಲಾಪ, ಬಡಾ ಖ್ಯಾಲ್, ಛೋಟಾ ಖ್ಯಾಲ ಇವುಗಳು ಇರುವುದಿಲ್ಲ. ಶಾಸ್ತ್ರೀಯ ಸಂಗೀತದ ಕೆಲವು ರಾಗಗಳು ಲೋಕ ಸಂಗೀತದ ಪ್ರಭಾವವನ್ನು ಹೊಂದಿರುತ್ತವೆ. ಉದಾಹರಣೆಗೆ ಬೃಂದಾವನಿ ಸಾರಂಗ, ಮಾಂಡ್, ಪಹಾಡಿ ಇತ್ಯಾದಿಗಳು. ಲೋಕಗೀತೆಗಳ ಪರಂಪರೆ ಬಹಳ ಪ್ರಾಚೀನವಾದದ್ದು. ಶಾಸ್ತ್ರೀಯ ಸಂಗೀತ ಈ ಆಧಾರದ ಮೇಲೆಯೇ ಹುಟ್ಟಿಕೊಂಡಿದೆ. ಲೋಕಗೀತೆಗಳು ಹಳೆಯ ಬೇರುಗಳಾದರೆ ಶಾಸ್ತ್ರೀಯ ಸಂಗೀತ ಹೊಸ ಚಿಗುರು. ಇದರಲ್ಲಿ ನವ್ಯತೆ, ಹೊಸತು ಇದೆ. ಲೋಕಗೀತೆ ತವರು, ಶಾಸ್ತ್ರೀಯ ಸಂಗೀತ ಹಾಲುಂಡ ತವರಿಗೆ ಹಾಡಿ ತನ್ನ ಋಣ ತೀರಿಸುವ ಕಾರ್ಯವನ್ನು ಕೈಗೊಂಡಿದೆ.
ಶಾಸ್ತ್ರೀಯ ಸಂಗೀತದಲ್ಲಿ ಆಲಾಪ, ಬಡಾ ಖ್ಯಾಲ್, ಚೋಟಾ ಖ್ಯಾಲಗಳು ಇವೆ. ರಾಗದ ಶುದ್ಧತೆಗೆ ಗಮನ ಮಹತ್ವದ್ದು. ಸ್ವರಾಲಯ, ಸ್ವರ ಈ ಕಡೆಗೆ ಮಹತ್ವ ಸ್ಥಾನ ಇದೆ. ಎರಡನೇ ಕಾಲ, ಮೂರನೇ ಕಾಲ ಇತ್ಯಾದಿ ಲಯಕಾರ ಮಾಡಿ ತೋರಿಸಬೇಕಾಗುತ್ತದೆ. ಮುಂದಿನದು 34ನೆಯ ಭಾಗ, ಭಾವಸಂಗೀತ ಹಾಗೂ ಶಾಸ್ತ್ರೀಯ ಸಂಗೀತ. ಸಂಗೀತವು ಮಾನವನ ಶಾಶ್ವತ ಮನೋಲ್ಲಾಸವನ್ನು, ಮನೋರೋಗಗಳನ್ನು ನಿವಾರಿಸುವ ಮಮತಾಮಯಿ ತಾಯಿ ಅಂತ ಹೇಳಬಹುದು. ಅದು ಜೀವನ ಸಂಜೀವಿನಿಯೂ ಹೌದು. ಸಂಗೀತವು ಸೌಂದರ್ಯ ಬೋಧನೆ ಮಾಡುವ ಏಕಮಾತ್ರ ಕಲೆ, ಅದುವೇ ಅದರ ಪ್ರಾಣ. ಪ್ರೇಮದ ಜನ್ಮ ಸಂಗೀತದಲ್ಲಿ, ದಯೆಯ ವಿನ್ಯಾಸ ಸಂಗೀತದಲ್ಲಿ, ಅದರಲ್ಲಿಯೇ ಇದೆ ಎಂಬ ಅಭಿಮಾನದ ಅರಿವು ಇರಬೇಕು. ಸಂಗೀತ ನೀಡುವ ಅಂತಹ ಕರುಣೆ ನಮ್ಮ ಭೂಮಂಡಲವನ್ನು ಸ್ವರ್ಗದಲ್ಲಿ ಇರುವ ಪವಿತ್ರ ಏಡನ್ ತೋಟದಂತೆ ಮಾಡುತ್ತದೆ. ಕತ್ತಲೆಯ ಆಳವನ್ನು ಭೇದಿಸಿ ಹೋದಂತೆ ಬೆಳಕಿನತ್ತ ಸಾಗುತ್ತೇವೆ. ಅದರಂತೆಯೇ ದುಃಖದ ಆಳವನ್ನು ಮರೆಯಲು ಸಂಗೀತವು ಅಮೃತ ವರ್ಷಧಾರೆ. ಸಂಗೀತಕಾರನು ದುಃಖ ಮನುಷ್ಯನ ಕಣ್ಣೀರನ್ನು ಹೋಗಲಾಡಿಸಿ ಅಥವಾ ಒರೆಸಿ ಅವನ ಮನಸ್ಸಿಗೆ ನೆಮ್ಮದಿ ನೀಡುವ ಸಾಧಕ. ಇದು ಅವನ ಧ್ಯೇಯವೂ ಹೌದು, ಕರ್ತವ್ಯವೂ ಹೌದು. ಸಂಗೀತದ ಮುಖಾಂತರ ಮಾನವ ಆತ್ಮ ಸಾಕ್ಷಾತ್ಕಾರ ಪಡೆಯಬಲ್ಲ, ಸಂಗೀತದ ಮುಖಾಂತರ ದೇವರ ಸಾಮೀಪ್ಯವನ್ನು ಪಡೆಯಬಲ್ಲ ಎಂದು ಸಂಗೀತಜ್ಞರಾದ ಋಷಿಮುನಿಗಳು ಹಾಗೂ ಸಾಮವೇದವು ಹೇಳುತ್ತದೆ. ಸಂಗೀತಕ್ಕೆ ಭಾಷೆಯೇ ಇಲ್ಲ. ಇದರ ಪ್ರಯೋಗ ಆದಿಕಾಲದಿಂದ ಅನಂತ ಕಾಲದವರೆಗೂ ಪ್ರಯೋಗ ನಡೆಯುತ್ತಲೇ ಹೋಗುತ್ತದೆ. ಇಂತಹ ಎಷ್ಟೋ ಪ್ರಯೋಗಗಳ ಪ್ರಭಾವ ಸಂಗೀತದ ಮೇಲೆ ಬಿದ್ದಿವೆ. ಮಾರ್ಗಿ ಸಂಗೀತ, ಜಾತಿ ಗಾಯನ ಸಂಗೀತ ಸಮಾಪ್ತಿ ಆಗಿದೆ. ಧ್ರುಪದ ಸಂಗೀತ ಶೈಲಿಯು ಕಡಿಮೆ ಆಗುತ್ತಾ ಇದೆ. ಈಗ ಪ್ರಚಲಿತದಲ್ಲಿ ಇರುವ ಸಂಗೀತವೆಂದರೆ ಖ್ಯಾಲ್, ಟುಮ್ರಿ, ಲೋಕಗೀತೆ, ಭಾವಗೀತೆ, ಸಿನಿಮಾ ಸಂಗೀತ ಇತ್ಯಾದಿಗಳು. ಈಗ ನಮ್ಮ ನಿಬಂಧದ ಕೇಂದ್ರ ಬಿಂದು ಯಾವುದೆಂದರೆ ಭಾವಸಂಗೀತ ಮತ್ತು ಶಾಸ್ತ್ರೀಯ ಸಂಗೀತ. ಭಾವಸಂಗೀತವು ಒಂದು ವ್ಯಾಪಕ ಶಬ್ದ ಅನ್ನಬಹುದು. ಇದರ ಅಂತರ್ಗತವಾಗಿ ಶಾಸ್ತ್ರೀಯ ಸಂಗೀತವನ್ನು ಹೊರತುಗೊಳಿಸಿ ಎಲ್ಲವೂ ಇದರಲ್ಲಿ ಸಮಾವಿಷ್ಟಗೊಳ್ಳುತ್ತದೆ. ಈ ಅರ್ಥಕ್ಕೆ ಅನುಸಾರವಾಗಿ ಕವಿತಾ ಸ್ವರ ತಾಳಬದ್ಧ ಗಾಯನ ಭಾವ ಸಂಗೀತವೇ. ಇದರಲ್ಲಿ ಕವಿತೆಯ ಶಬ್ದ ಮತ್ತು ಸಂಗೀತದ ಸ್ವರ ತಾಳ ಎರಡರ ಸಮನ್ವಯ ಇರುತ್ತದೆ. ಶಾಸ್ತ್ರೀಯ ಸಂಗೀತಕ್ಕೆ ಹೋಲಿಸಿದರೆ ಭಾವಸಂಗೀತದಲ್ಲಿ ಶಬ್ದ ಪ್ರಾಧಾನ್ಯತೆ ಎದ್ದು ಕಾಣುತ್ತದೆ. ಶಾಸ್ತ್ರೀಯ ಸಂಗೀತದಲ್ಲಿಯೂ ಕವಿತೆಯನ್ನು ಆಧಾರವಾಗಿ ಇಟ್ಟುಕೊಂಡು ಅದರಲ್ಲಿ ಸ್ವರ ಚಮತ್ಕಾರ, ಸ್ವರ ಸೌಂದರ್ಯ ಮತ್ತು ಸ್ವರ ಮಾಧುರ್ಯ ಭಾವಸಂಗೀತದ ತುಲನೆಯಲ್ಲಿ ಹೆಚ್ಚಾಗಿರುತ್ತದೆ. ಆದುದರಿಂದ ಭಾವಸಂಗೀತ ಶಬ್ದ ಪ್ರಧಾನವಾಗಿಯೂ ಶಾಸ್ತ್ರೀಯ ಸಂಗೀತ ಸ್ವರ ಪ್ರಧಾನವಾಗಿಯೂ ಇರುತ್ತದೆ. ಇದರ ಅರ್ಥ ಭಾವಸಂಗೀತ ಭಾವಮಯವೆಂದು, ಶಾಸ್ತ್ರೀಯ ಸಂಗೀತ ಭಾವರಹಿತವೆಂದು ತಿಳಿಯಬಾರದು. ಎರಡೂ ಸಂಗೀತ ಭಾವಗಳ ನೆಲಗಟ್ಟಿನ ಮೇಲೆ ತಮ್ಮ ಅಸ್ತಿತ್ವವನ್ನು ಪಡೆದಿವೆ. ಪ್ರತಿಯೊಂದು ಕಲೆಯ ಪ್ರಾಣ ಭಾವವೇ. ಭಾವನೆಗಳ ಪ್ರದರ್ಶನವೇ ಕಲೆ. ಅರಿಸ್ಟಾಟಲನ ಪ್ರಕಾರ ಸಂಗೀತವೆಂದರೆ ಭಾವನೆಗಳ ಶೀಘ್ರ ಲಿಪಿ. ಎರಡರಲ್ಲಿಯೂ ಭಾವನೆಗಳ ಅಭಿವ್ಯಕ್ತಿ ಸ್ಪಷ್ಟವಾಗಿ ಹೊರಹೊಮ್ಮುತ್ತದೆ. ಎರಡೂ ಸಂಗೀತಗಳಲ್ಲಿ ಸ್ವರ, ಲಯ, ತಾಳ ಹಾಗೂ ಶಬ್ದಗಳ ಮಾಧ್ಯಮದ ಮುಖಾಂತರ ಭಾವನೆಗಳು ಪ್ರಕಟಗೊಳ್ಳುತ್ತವೆ. ಶಾಸ್ತ್ರೀಯ ಸಂಗೀತಕ್ಕೆ ತನ್ನದೇ ಆದ ಒಂದು ಶಾಸ್ತ್ರೀಯ ಪರಂಪರೆ ಉಂಟು. ಹಾಡುಗಾರನೇ ಇರಲಿ, ವಾದಕನೇ ಇರಲಿ, ಶಾಸ್ತ್ರದ ನಿಯಮಗಳ ಪಾಲನೆ ಮಾಡುವುದು ಅವನ ಆದ್ಯ ಕರ್ತವ್ಯವೂ ಹೌದು, ಅನಿವಾರ್ಯವೂ ಹೌದು.
ಶಾಸ್ತ್ರೀಯ ಸಂಗೀತದಲ್ಲಿ ರಾಗದ ಪ್ರಾಧಾನ್ಯತೆ ಉಂಟು. ರಾಗದಲ್ಲಿ ಕೆಲವು ನಿಶ್ಚಿತ ಸ್ವರಗಳು ಇರುತ್ತವೆ. ಇದು ಅಲ್ಲದೆ ಸ್ವರಗಳ ಚಲನೆ, ವಾದಿ ಸಂವಾದಿ, ಉತ್ತರಾಂಗ ಪೂರ್ವಾಂಗ ಪರಂಪರಾಗತವಾಗಿ ಬಂದಿವೆ. ಇವುಗಳನ್ನು ಪಾಲಿಸುತ್ತಾ ಶಾಸ್ತ್ರೀಯ ಸಂಗೀತಜ್ಞ ರಚನೆ ಮಾಡುವುದು ಅವನ ಕರ್ತವ್ಯ. ಆದರೆ ಭಾವಸಂಗೀತದಲ್ಲಿ ಇವುಗಳ ಯಾವ ಬಂಧನಗಳೂ ಇರುವುದಿಲ್ಲ. ಸ್ವರ ಲಯದಲ್ಲಿ ಭಾವಸಂಗೀತ ಹಾಡಿದರೆ ಸಾಕು. ಸಂಗೀತಕ್ಕೆ ಬಂಧನ ಬೇಕು. ಭಾವಸಂಗೀತದಲ್ಲಿ ಹಾಡುಗಾರ ತನ್ನ ಕುಶಲತೆಯನ್ನು ತೋರಿಸುವುದು ಶಾಸ್ತ್ರೀಯ ಸಂಗೀತಕ್ಕಿಂತ ಬಹಳ ಸರಳ. ಭಾವಸಂಗೀತ ಸರಳ ಹಾಗೂ ಅಲ್ಪಾಯು. ಪ್ರಾತಃ ಕಾಲ ಕೇಳಿದ ಸುಗಮ ಸಂಗೀತವನ್ನು ಸಾಯಂಕಾಲ ಅದನ್ನೇ ಕೇಳುವುದು ಜನ ಮೆಚ್ಚಲಾರರು. ಇದರಲ್ಲಿ ಭಜನೆ ಮತ್ತು ಕವಿತೆಗಳು ಬರುತ್ತವೆ. ಯಾವುದೇ ಕವಿತೆಯನ್ನು ತನ್ನ ಇಚ್ಛಾನುಸಾರ ಸ್ವರ ರಚನೆಯಲ್ಲಿ ಕಟ್ಟಿ ಹಾಡಬಹುದು. ಇಂತಹ ಹಾಡುಗಾರಿಕೆ ಶಾಸ್ತ್ರೀಯ ನಿಯಮಗಳ ಬಂಧನದಿಂದ ಎಷ್ಟೋ ದೂರ ಇರುತ್ತದೆ. ಬಂಧನವಿದೆ ಅಂದರೆ ಕೇವಲ ಮಧುರವಾಗಿ ಸ್ಪಷ್ಟವಾಗಿ ಶಬ್ದೋಚ್ಚಾರಣೆ ಮಾಡಿ ಭಾವಮಯಗೊಳಿಸುವುದು. ಹೀಗೆ ಹಾಡುವುದರಿಂದ ಶಿಕ್ಷಕರು, ಅಶಿಕ್ಷಕರು, ಶಿಕ್ಷಿತರು ಮತ್ತು ಅಶಿಕ್ಷಿತರು ಭಾವಸಂಗೀತವನ್ನು ಕೇಳುತ್ತಾರೆ, ಆನಂದಿಸುತ್ತಾರೆ. ಇದು ಭೌತಿಕ ಕಾಲ. ಮನುಷ್ಯನು ಹೆಚ್ಚೆಚ್ಚು ಆರಾಮ ಬಯಸುತ್ತಾನೆ, ವಿಲಾಸಿ ವಸ್ತುಗಳನ್ನು ಖರೀದಿಸುತ್ತಾನೆ, ತನ್ನ ಹೆಚ್ಚಿನ ಸಮಯವನ್ನು ಹಣ ಗಳಿಸುವುದರಲ್ಲಿ ತೊಡಗಿಸುತ್ತಾನೆ. ಅವನ ಬಯಕೆ ಏನೆಂದರೆ ಕೆಲಸ ಸರಳವಾಗಬೇಕು ಮತ್ತು ಕಡಿಮೆ ಅವಧಿಯಲ್ಲಿ ಆಗಬೇಕು ಹಾಗೂ ತಾನು ಬೇರೆ ಕಾರ್ಯದಲ್ಲಿ ತೊಡಗಬೇಕು. ಮನುಷ್ಯನ ಈ ಪ್ರಕೃತಿಯ ಪ್ರಭಾವ ಸಂಗೀತದ ಮೇಲೆಯೂ ಆಯಿತು. ಒಂದೆಡೆ ಗಾಯಕ ಅಲ್ಪ ಸಮಯದಲ್ಲಿ ಕುಶಲತೆಯನ್ನು ಗಳಿಸಿಕೊಳ್ಳುತ್ತಾನೆ, ಮತ್ತೊಂದೆಡೆ ಕೇಳುವ ವರ್ಗ ಅತೀ ಕಡಿಮೆ ಸಮಯದಲ್ಲಿ ಮನೋರಂಜನೆಯನ್ನು ಬಯಸುತ್ತಾನೆ. ಈ ಭೌತಿಕ ಅವಸರ ಯುಗದಲ್ಲಿ ಭಾವಸಂಗೀತದ ಉದಯವಾಗಿದೆ. ಅಂದರೆ ಭಾವಸಂಗೀತ ಭೌತಿಕ ಕಾಲದ ಬೇಡಿಕೆ ಅನ್ನಬಹುದು. ಶಾಸ್ತ್ರೀಯ ಸಂಗೀತದ ಅಭ್ಯಾಸ ಮಾಡಲು, ಜ್ಞಾನ ಸಂಪಾದನೆ ಮಾಡಲು ಕಠಿಣ ಶಿಕ್ಷಣದ ಅವಶ್ಯಕತೆ ಉಂಟು. ಶಾಸ್ತ್ರೀಯ ಹಾಡುಗಾರರು ಇದ್ದಾರೆ, ಆದರೆ ಸೀಮಿತ ಶ್ರೋತೃವರ್ಗ ಅವರಿಗೆ ಇದೆ. ಯಾಕೆಂದರೆ ಧನೋಪಾರ್ಜನೆಯತ್ತ ಗಮನವಿದೆಯೇ ವಿನಃ ಜ್ಞಾನೋಪಾರ್ಜನೆಯತ್ತ ಇಲ್ಲ. ಇದು ಭೌತಿಕ ಯುಗದ ಮಾಯೆ. ಒಟ್ಟಿನಲ್ಲಿ ಹೇಳಬೇಕಾದರೆ ಭಾವಸಂಗೀತ ಅಲ್ಪಾಯು, ಅಲ್ಪತೃಪ್ತಿ, ಶಾಸ್ತ್ರೀಯ ಸಂಗೀತದ ಆನಂದ ಬ್ರಹ್ಮಾನಂದ. 35ನೇ ಭಾಗ ಗೀತೆ ಹಾಗೂ ಭಜನೆ. ಯಾವ ಗೀತೆಗಳಲ್ಲಿ ದೇವರ ಗುಣಗಾನ ಇರುತ್ತದೆಯೋ ಅದಕ್ಕೆ ಭಜನೆ ಅನ್ನುತ್ತಾರೆ. ಯಾವ ಕವಿತೆಯನ್ನು ತಾಳ ಲಯಗಳಲ್ಲಿ ಕಟ್ಟಿ ಹಾಡುತ್ತಾರೋ ಅದಕ್ಕೆ ಗೀತೆ ಅನ್ನುತ್ತಾರೆ. ಭಜನೆಯಲ್ಲಿ ರಾಗದ ಬಂಧನ ಕಡಿಮೆ ಇದ್ದರೆ ಗೀತೆಯಲ್ಲಿ ಅದು ಇಲ್ಲವೇ ಇಲ್ಲ. ಎರಡರಲ್ಲಿಯೂ ಶಬ್ದದ ಭಾವದ ಮೇಲೆ ವಿಶೇಷವಾದಂತಹ ಗಮನ ಕೊಡಲ್ಪಡುತ್ತದೆ. ಖ್ಯಾಲದಂತೆ ಇದರಲ್ಲಿ ಆಲಾಪ ತಾನಗಳು ಇರುವುದಿಲ್ಲ. ಆದರೆ ಅದರ ಅವಶ್ಯಕತೆ ಬಿದ್ದರೆ ಮಾತ್ರ ಆಲಾಪ ಮತ್ತು ತಾನವನ್ನು ಸ್ವಲ್ಪ ಮಟ್ಟಿಗೆ ಕೂಡಿಸುತ್ತಾರೆ. ಸಾಮಾನ್ಯವಾಗಿ ದಾದರ, ಕೆಹೆರವ, ತಿಂತಾಲ, ಒಂದೊಂದು ಸಲ ರೂಪಕ, ಜಪ್ ತಾಲದಲ್ಲಿಯೂ ಇರುತ್ತದೆ. ಇದರಲ್ಲಿ ಮೀಂಡ್, ಕಣ, ಕಟಕ ಬಹಳ ಮಹತ್ವ ಇರುತ್ತದೆ. ಭಜನದಲ್ಲಿ ಪೀಲು, ಭೈರವಿ, ಖಮಾಚ್, ದೇಶ್, ಕಾಪಿ, ಮಾಂಡ್ ಮುಂತಾದ ಚಪಲ ರಾಗಗಳಲ್ಲಿ ಹಾಡಲ್ಪಡುತ್ತದೆ. ಗೀತೆಗೆ ರಾಗದ ಯಾವ ಬಂಧನವೂ ಇರುವುದಿಲ್ಲ. ಆದರೆ ಅದರ ರಚನೆ ಶಬ್ದಗಳ ಭಾವಕ್ಕೆ ಅನುಕೂಲವಾಗಿ ಇರುತ್ತದೆ. ಭಜನೆಗಳು ರಾಗಬದ್ಧವಾಗಿ ಹಾಡಬಹುದು, ಇಲ್ಲವೇ ಬಿಡಬಹುದು. 36ನೆಯ ಭಾಗ ಖ್ಯಾಲ್, ಟುಮ್ರಿ, ಖ್ಯಾಲ್ ತರಾನ, ಧ್ರುಪದ್ ಧಮಾರ, ಧ್ರುಪದ್ ಖ್ಯಾಲ.
ಖ್ಯಾಲ್ ಟುಮರಿ. 1. ಖ್ಯಾಲದಲ್ಲಿ ಮುಖ್ಯವಾಗಿ ಎರಡು ಪ್ರಕಾರಗಳು, ಬಡಾ ಖ್ಯಾಲ್ ಮತ್ತು ಛೋಟಾ ಖ್ಯಾಲ್. ಅದರಂತೆಯೇ ಟುಮರಿಯಲ್ಲಿಯೂ ಸಹ ಎರಡು ಪ್ರಕಾರಗಳು ಉಂಟು, ಭಾವ ಟುಮರಿ ಮತ್ತು ಬಂದಿಶ್ ಟುಮರಿ. 2. ಖ್ಯಾಲ್ ಎಲ್ಲ ರಾಗಗಳಲ್ಲಿ ಬರುತ್ತದೆ, ಆದರೆ ಟುಮರಿ ಕೆಲವೇ ಕೆಲವು ರಾಗಗಳಲ್ಲಿ ಹಾಡಲ್ಪಡುತ್ತವೆ. ಉದಾಹರಣೆಗೆ ಭೈರವಿ, ಖಮಾಜ್, ಪೀಲು, ದೇಶ್ ಮುಂತಾದವುಗಳು. 3. ಖ್ಯಾಲದಲ್ಲಿ ಕಠೋರವಾಗಿ ರಾಗ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ, ಆದರೆ ಮಧುರತೆಯನ್ನು ತರುವುದಕ್ಕೋಸ್ಕರ ಟುಮರಿಯಲ್ಲಿ ಸ್ವಲ್ಪ ಸಡಲಿಕೆಯನ್ನು ತರಬೇಕಾಗುತ್ತದೆ. 4. ಖ್ಯಾಲ್ ಏಕತಾಳ, ತೀನತಾಳ, ತಿಲುವಾಡ, ಜುಮ್ರಾ ಮುಂತಾದ ತಾಳಗಳಲ್ಲಿ ಹಾಡಲ್ಪಡುತ್ತದೆ, ಆದರೆ ಟುಮರಿಯಲ್ಲಿ ದೀಪಚಂದಿ, ಕೆಹರವ, ಜಪ್ ತಾಳಗಳನ್ನು ಉಪಯೋಗಿಸುತ್ತಾರೆ. 5. ಖ್ಯಾಲದಲ್ಲಿ ಆಲಾಪ ತಾನಗಳಿಗೆ ಪ್ರಮುಖತೆ ಉಂಟು, ಆದರೆ ಟುಮರಿಯಲ್ಲಿ ಇಲ್ಲ. ಟುಮರಿಯಲ್ಲಿ ಮಾಧುರ್ಯ ತರಲೋಸಗ ಒಮ್ಮೊಮ್ಮೆ ಆಲಾಪ ಮತ್ತು ತಾನ ಮಾಡುತ್ತಾರೆ. 6. ಖ್ಯಾಲದ ಸ್ವಭಾವ ಗಂಭೀರ, ಟುಮರಿ ಚಂಚಲ ಪ್ರವೃತ್ತಿಯದು. 7. ಖ್ಯಾಲ್ ಗಾಯಕರು ಸ್ವಲ್ಪ ಪ್ರಯತ್ನಿಸಿದರೆ ಟುಮರಿ ಹಾಡಬಲ್ಲರು, ಆದರೆ ಟುಮರಿ ಗಾಯಕರಿಗೆ ಖ್ಯಾಲ ಗಾಯನ ಕಠಿಣ ಅನಿಸುತ್ತದೆ. 8. ಟುಮರಿಯಲ್ಲಿ ಅಂತರ ಹಾಡಿ ಸ್ಥಾಯಿಗೆ ಬರುತ್ತಾರೆ, ಆವಾಗ ಕೆಹರವ ತಾಳದಲ್ಲಿ ಬರುತ್ತಾರೆ ಮತ್ತು ತಬಲ ವಾದಕ ಲೊಗ್ಗೆ ಹಚ್ಚುತ್ತಾನೆ. ಟುಮರಿ ಗಾಯನಕ್ಕೆ ಸೌಂದರ್ಯವನ್ನು ತಂದುಕೊಡುತ್ತಾನೆ, ಆದರೆ ಖ್ಯಾಲದಲ್ಲಿ ಟುಮರಿಯ ಗತಿ ಪರಿವರ್ತನೆ ಆಗಲಾರದು. ಖ್ಯಾಲ್ ತರಾನ ಸಾಮ್ಯಗಳು. ಎರಡೂ ಆಧುನಿಕ ಕಾಲದ ಪ್ರಸಿದ್ಧ ಗಾಯನ ಶೈಲಿಗಳು. ಸ್ಥಾಯಿ ಮತ್ತು ಅಂತರ ಎರಡೂ ಗಾಯನ ಶೈಲಿಯ ಅಂಗಾಂಗಗಳು. ಎರಡೂ ಗಾಯನ ಶೈಲಿಯ ಪದ್ಧತಿಯು ಒಂದೇ ಅಂತ ಹೆಸರಿಸಬಹುದು. ಛೋಟಾ ಖ್ಯಾಲ್ ಮತ್ತು ತರಾನ ಎರಡೂ ಶೈಲಿಗಳನ್ನು ತೀನ್ ತಾಲ್, ಝಪ್ ತಾಳಗಳಲ್ಲಿ ಹಾಡುವ ಪದ್ಧತಿ ಉಂಟು. ಖ್ಯಾಲ ಮತ್ತು ತರಾನ ಎರಡರಲ್ಲಿಯೂ ಧೃತ್ ತಾನಗಳನ್ನು ತೆಗೆದುಕೊಳ್ಳುತ್ತಾರೆ. ಸಂಗೀತ ಸಭೆಯಲ್ಲಿ ಖ್ಯಾಲ್ ಮತ್ತು ತರಾನ ಎರಡೂ ಹಾಡಲ್ಪಡುತ್ತದೆ. ಎರಡೂ ಗಾಯನ ಪದ್ಧತಿಯಲ್ಲಿ ತಬಲ ಸಾತು ಇರುತ್ತದೆ. ಇವಾಗ ಖ್ಯಾಲ್ ತರಾನ ಇದರಲ್ಲಿ ವ್ಯತ್ಯಾಸ. ಖ್ಯಾಲ್ ಗಾಯನ ಪದ್ಧತಿಯಲ್ಲಿ ಶಬ್ದ ಮತ್ತು ಸ್ವರ ಪ್ರಧಾನವಾಗಿದೆ. ತರಾನದಲ್ಲಿ ನಿರರ್ಥಕ ಶಬ್ದ ಪ್ರಧಾನವಾಗಿದೆ. ಅಂದರೆ ಖ್ಯಾಲದಲ್ಲಿ ಸಾಹಿತ್ಯ ಉಂಟು, ತರಾನದಲ್ಲಿ ನೋಮ್ ತೋಮ್ ಉಂಟು. ತರಾನ ಪದ್ಧತಿಯಲ್ಲಿ ಗತಿ ಸಾವಕಾಶವಾಗಿ ಮುಂದುವರೆದು ಸಮಾಪ್ತಿ ಆಗುತ್ತದೆ. ಧ್ರುಪದ್ ಧಮಾರ ಸಾಮ್ಯಗಳು. ಎರಡೂ ಪ್ರಾಚೀನ ಗಾಯನ ಶೈಲಿಗಳು. ಎರಡೂ ಪದ್ಧತಿಯಲ್ಲಿ ಲಯಕಾರಿಗೆ ಪ್ರಾಧಾನ್ಯತೆ ಇದೆ. ಎರಡರಲ್ಲಿಯೂ ಪಕ್ವಾಜ್ ಸಾತ್ ಸಂಗತ ಇರುತ್ತದೆ. ಎರಡರಲ್ಲಿಯೂ ನೋಮ್ ತೋಮ್ ಆಲಾಪ ಮಾಡುತ್ತಾರೆ. ಎರಡರಲ್ಲಿಯೂ ತಾನ ಮತ್ತು ಧೃತ್ ಸ್ವರ ಸಮೂಹ ವರ್ಜ್ಯವಾಗಿ ಇರುತ್ತದೆ. ಈಗ ಧ್ರುಪದ ಧಮಾರದಲ್ಲಿ ಇರತಕ್ಕಂತಹ ವ್ಯತ್ಯಾಸಗಳು. ಧಮಾರ ಸಂಗೀತ ಧಮಾರ ತಾಳದಲ್ಲಿ ಆಗಿರುತ್ತದೆ, ಆದರೆ ಧ್ರುಪದ ಚಾರತಾಳ, ಶೂಲತಾಳ ಮತ್ತು ಮುಂತಾದ ತಾಳಗಳಲ್ಲಿ ಹಾಡಲ್ಪಡುತ್ತದೆ. ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಧ್ರುಪದ ಶೈಲಿ ಧಮಾರ ಶೈಲಿಗಿಂತ ಹೆಚ್ಚು ಲೋಕಪ್ರಿಯವಾಗಿದೆ, ಯಾಕೆಂದರೆ ಧ್ರುಪದ ಧಮಾರಕ್ಕಿಂತ ಸರಳವಾಗಿದೆ.
ಧ್ರುಪದ್ ಖ್ಯಾಲ. ಧ್ರುಪದ ಸಂಗೀತದಲ್ಲಿ ಲಯ ಪ್ರಧಾನವಾಗಿದೆ, ಖ್ಯಾಲದಲ್ಲಿ ಸ್ವರ ಪ್ರಧಾನವಾಗಿದೆ. ಧ್ರುಪದ ಸಂಗೀತವು ಗಂಭೀರ ಸ್ವರೂಪದ್ದು, ಆದರೆ ಖ್ಯಾಲ ಗಾಯಕಿಯಲ್ಲಿ ಗಂಭೀರತೆಯೊಂದಿಗೆ ಚಂಚಲತೆಯು ಸಮಾವೇಶಗೊಂಡಿದೆ. ಧ್ರುಪದ ಸಂಗೀತದಲ್ಲಿ ಚಾರುತಾಲ, ಶೂಲತಾಲ, ಪಖವಾಜ ವಾದ್ಯದಿಂದ ಬಾರಿಸುತ್ತಾರೆ, ಆದರೆ ಖ್ಯಾಲದಲ್ಲಿ ತೀನ್ತಾಲ್, ಝುಮರ ಮುಂತಾದವುಗಳನ್ನು ತಬಲಾದಲ್ಲಿ ಬಾರಿಸುತ್ತಾರೆ. ಧ್ರುಪದ ಸಂಗೀತದಲ್ಲಿ ತಾನ ಮತ್ತು ಸ್ವರಗಳ ಚಂಚಲ ಪ್ರಯೋಗ ವರ್ಜವಿದೆ, ಆದರೆ ಖ್ಯಾಲದಲ್ಲಿ ಖಟ್ಕ, ಮೂರ್ಖಿ ಮುಂತಾದ ಅವಶ್ಯಕತೆ ಉಂಟು. ಮಧ್ಯಕಾಲದಲ್ಲಿ ಧ್ರುಪದ ಸಂಗೀತ ಬಹಳ ಪ್ರಚಾರದಲ್ಲಿ ಇತ್ತು. ಆಧುನಿಕ ಕಾಲದಲ್ಲಿ ಖ್ಯಾಲ್ ಬಹಳ ಪ್ರಚಾರದಲ್ಲಿ ಇದೆ. 37ನೇ ಭಾಗ, ರಾಷ್ಟ್ರೀಯ ಏಕತೆಯಲ್ಲಿ ಸಂಗೀತಜ್ಞರ ಪಾತ್ರ. ಪ್ರಾರಂಭವೂ ಇಲ್ಲದ, ಅಂತ್ಯವೂ ಕೊನೆಗೊಳ್ಳದ ಈ ಅನಂತ ಬ್ರಹ್ಮಾಂಡದ ಉದಯ ಓಂ ಶಬ್ದದ ಧ್ವನಿಯಿಂದ ಉತ್ಪತ್ತಿ ಆಗಿರುವುದು ಅಂತ ಋಷಿಮುನಿಗಳು ತಮ್ಮ ಮುದ್ರೆ ಒತ್ತಿರುವರು. ಇದನ್ನೇ ಪ್ರತಿಪಾದಿಸಿ ನಾಲ್ಕು ವೇದಗಳಲ್ಲಿ ಒಂದಾದ ಸಾಮವೇದವು ಸಾರುತ್ತದೆ. ಓಂ ಇದು ಸಂಗೀತದ ಜನನಿ. ಈ ಮೂಲದಿಂದ ಸಪ್ತಸ್ವರಗಳು ರೂಪುಗೊಂಡವು. ನವರಸಗಳ ಉತ್ಪತ್ತಿ. ಈ ಸಪ್ತಸ್ವರಗಳ ಸಮೂಹದಿಂದ ಸ್ವರ, ತಾಳ, ಲಯ ಜ್ಞಾನದಿಂದ ಸಾವಿರಾರು ರಾಗಗಳು ಹೊರಹೊಮ್ಮಿ ತಮ್ಮದೇ ಆದ ಅಲೌಕಿಕ ಆನಂದಲೋಕವನ್ನು ನಿರ್ಮಿಸಿರುವವು. ಸಂಗೀತಜ್ಞರೇ ಈ ಸಾವಿರಾರು ರಾಗಗಳ ಜನಕರು. ಸತತ ಚಿಂತನ ಮಂಥನಗೈಯುತ್ತ ಭಾವಾಭಿವ್ಯಕ್ತಗೊಳಿಸುತ್ತಾ ಸಂಗೀತಜ್ಞರು ರಾಷ್ಟ್ರ, ಸಂಗೀತ, ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳಾಗಿರುವಷ್ಟೇ ಅಲ್ಲ, ಅಖಂಡ ಭಾರತದ ಭವ್ಯ ಗರಿಮಾಮಯ ಸಂಗೀತ ಪರಂಪರೆಯ ಜವಾಬ್ದಾರರೂ ಹೌದಾಗಿದ್ದಾರೆ. ಇವರು ಭಾಷಾ ಸೀಮೆ ಮೀರಿ ನಿಂತ ರಾಷ್ಟ್ರ ಏಕತೆಯ ರೂವಾರಿಗಳು, ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ರಾಯಭಾರಿಗಳು. ಸಂಗೀತಕ್ಕೆ ಸಂಗೀತವೇ ಭಾಷೆ. ರಾಷ್ಟ್ರದ ಏಕತೆ ಮತ್ತು ಅಖಂಡತೆ ಇಂದಿನ ಅವಶ್ಯಕತೆ ಹಾಗೂ ಅನಿವಾರ್ಯ. ಇದನ್ನು ಪ್ರತಿಷ್ಠಾಪಿಸಲು ಸಮಾಜದ ಪ್ರತಿ ವರ್ಗದ ಜನರ ಸಹಯೋಗ ಅಪೇಕ್ಷಿತ. ಸಂಗೀತ ಕಲಾಕಾರರ ಭೂಮಿಕೆ ಈ ಘನ ಕಾರ್ಯದಲ್ಲಿ ಸ್ತುತ್ಯ. ವಿಶ್ವದ ಸಮಸ್ತ ದೇಶಗಳಲ್ಲಿ ಧರ್ಮ ಮತ್ತು ಮಾತೃಭೂಮಿ ರಕ್ಷಣೆಗೆ ಸಂಗೀತ ಜನರ ಮನಸ್ಸಿನ ಮೇಲೆ ಅಗಾಧ ಪ್ರಭಾವ ಮಾಡುತ್ತಿದೆ. ಲಯಬದ್ಧ ಶಬ್ದ ಅಂದರೆ ಗೀತೆಗಳು ಬಂಧನ ಸಮಾಜದ ಎಲ್ಲ ವರ್ಗದ ಜನರ ಮನಸ್ಸನ್ನು ಉತ್ಸಾಹಿಸುತ್ತದೆ, ಮುದುಡಿದ ಮನ ಕೊರರುತ್ತದೆ ಹಾಗೂ ಅವರ ವಿಚಾರಧಾರೆಯನ್ನು ಪ್ರಬಲಗೊಳಿಸುತ್ತದೆ. ಅಂತೆಯೇ ಜ್ಞಾನ ಪ್ರಸಾರ ಮಾಡುವುದಾಗಲಿ, ಉಪದೇಶ ನೀಡುವುದಾಗಲಿ ಗದ್ಯಕ್ಕಿಂತ ಪದ್ಯದ ಪರಿಣಾಮ ಅಧಿಕ ಎಂಬ ಲೋಕ ಸತ್ಯವನ್ನು ವಿಭೂತಿ ಪುರುಷರು ಅರಿತು ಅನುಭವಿಸಿ ಅನುಭವ ಸ್ಥಿತಿ ತಲುಪಿ ಪದ್ಯ ಕೃಷಿ ಗೈದರು. ಗೀತೆ, ರಾಮಾಯಣ, ಮಹಾಭಾರತ, ಗೀತಗೋವಿಂದ, ತುಳಸಿ ರಾಮಾಯಣ ಪದ್ಯದಲ್ಲಿಯೇ ರೂಪುಗೊಂಡ ಉದ್ಗ್ರಂಥಗಳು. ಹರಿಹರ, ರಾಘವಾಂಕ, ಪುರಂದರದಾಸ, ಕನಕದಾಸ, ಶರಣ ಶರಣೀಯರು, ಸಂತ ಶಿಶುನಾಳ ಶರೀಫರು, ಸರ್ವಜ್ಞ ತಮ್ಮ ಅಭಿವ್ಯಕ್ತಿಗೆ ಪದ್ಯವನ್ನೇ ಮಾಧ್ಯಮವಾಗಿ ಬಳಸಿಕೊಂಡರು. ಸಾವಿರಾರು ವರ್ಷ ಗತಿಸಿದರೂ ನಿತ್ಯ ನೂತನ ಪೂಜನೀಯ ಕಲಾತೀತಗಳಾಗಿ ಅಮರತ್ವ ಪಡೆದುಕೊಂಡಿವೆ. ದೂರದರ್ಶನ, ಆಕಾಶವಾಣಿ, ಚಲನಚಿತ್ರ, ಸಂಗೀತ ಕಚೇರಿಗಳು ಸಂಗೀತ ಪ್ರಸಾರ ಪ್ರಚಾರಕ್ಕೆ ಅತ್ಯುತ್ತಮ ಮಾಧ್ಯಮಗಳು ಆಗಿವೆ. ಭಾರತ ಸರ್ಕಾರದ ಶಿಕ್ಷಣ ವಿಭಾಗ ಇಂದು ಸಂಗೀತ ಮುಖಾಂತರ ಭಾಷಾ ಮತ್ತು ಏಕತೆಗೆ ಪ್ರಚಾರದಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿವೆ.